ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಬಿಳಿಯ ಸೇವಂತಿಗೆ ಹೂವಿನ ಹಾರವನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಸೇವಂತಿಗೆ ಹೂವಿನ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ.
ನೋಡಿ, ನಾನಿಲ್ಲಿ ಎರಡು ಮೂರು ಸೈಜು ಅಂದರೆ ನಾಲ್ಕು ಇದನ್ನು ನೋಡಿ, ಗ್ಲಾಸ್ ಪೀಸನ್ನ ಸರ್ಕಲ್ ಶೇಪಲ್ಲಿ ಇದೆಯಲ್ಲ, ಅದಕ್ಕಾಗಿ ಈ ಶೇಪ್ ಈ ಸೈಜಲ್ಲಿ ಒಂದು ತೊಗೋತಾ ಇದ್ದೀನಿ. ನೆಕ್ಸ್ಟು ಅದರ ನೆಕ್ಸ್ಟ್ ಸೈಜ್ ಇದು, ಇದು ಅದರ ನೆಕ್ಸ್ಟು ಇದು ದೊಡ್ಡ ಸೈಜ್ದು. ಇವಾಗ ನೋಡಿ, ಹತ್ತಿನ ತೊಗೊಂಡ್ಬಿಟ್ಟು ನಾನು ಈ ದೊಡ್ಡ ಸರ್ಕಲ್ ಶೇಪ್ ಏನಿದೆ ಅದರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಸರ್ಕಲ್ ಶೇಪಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಸರ್ಕಲ್ ಶೇಪಲ್ಲಿ ಕಟ್ ಆದ ಆದಮೇಲೆ ಹೀಗೆ ನಾನು ಫ್ಲವರ್ ಶೇಪಲ್ಲಿ ಫುಲ್ ಸರ್ಕಲ್ ಸುತ್ತಲೂ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಫ್ಲವರ್ ಶೇಪು ರೆಡಿಯಾಗಿದೆ. ನೆಕ್ಸ್ಟು ನಾನು ಈ ಸೈಜಲ್ಲಿ ಕಟ್ ಮಾಡಿಕೊಂಡು ಇದೇ ಥರ ಫ್ಲವರ್ ಶೇಪ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ಶೇಪಲ್ಲೂ ಸಹ ಫ್ಲವರ್ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ನೋಡಿ, ಮಿರರ್ ಶೇಪಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಮೂರು ಫ್ಲವರ್ಗಳನ್ನು ನಾನು ರೆಡಿ ಮಾಡಿದ್ದೀನಿ. ಫಸ್ಟು ನೋಡಿ, ಈ ದೊಡ್ಡ ಫ್ಲವರ್ ಏನಿರುತ್ತೆ ಅದನ್ನು ಹೀಗಿಟ್ಕೊಂಡು ಗಮ್ನ ಹಾಕ್ತಾಯಿದ್ದೀನಿ. ಗಮ್ ಹಾಕಿ ಈ ಮೇಲ್ಗಡೆ ನೆಕ್ಸ್ಟ್ ಸೈಜಿನ ಫ್ಲವರ್ ಏನಿರುತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ ಒಂದಿಷ್ಟು ಗಮ್ನ ಹಾಕಿ ಹೀಗೆ, ನಂತರ ಮತ್ತೆ ಗಮ್ಮನ್ನ ಹಾಕಿಬಿಟ್ಟು ನಾನಿವಾಗ ಒಂದು ಸೆಂಟರಲ್ಲಿ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಕುಂದನ್ ಸ್ಟಿಕ್ ಮಾಡಿದ ಮೇಲೆ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ರೀತಿಲಿ ನೋಡಿ ನಾನು ಅಂದರೆ ಈ ಸೈಜಲ್ಲಿ ಈ ಅಂದರೆ ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೊಂಡಿದ್ದೀನಲ್ವ, ಈದಲ್ಲಿ ಈ ಫಸ್ಟ್ ಫ್ಲವರ್ ಮಾಡಿದ್ದೀನಿ. ಈ ಶೇಪಲ್ಲಿ ನೆ ಸೆಕೆಂಡ್ ಫ್ಲವರು ಮತ್ತು ಮಿರರ್ ಶೇಪಲ್ಲಿ ಸೈಜಲ್ಲಿ ಸೆಂಟರ್ ಫ್ಲವರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಾನು ಒಟ್ಟು ಎಂಟು ಫ್ಲವರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಿಷ್ಟು ಫ್ಲವರ್ಗೂ ನಾನು ಗಮ್ನ ಹಾಕಿಬಿಟ್ಟು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಫ್ಲವರ್ ಅಷ್ಟು ರೆಡಿಯಾಗಿದೆ. ಇದೆಲ್ಲವನ್ನು ಒಂದು ಹತ್ತು ನಿಮಿಷ ಹಾಗೆ ಡ್ರೈ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನೋಡಿ, ಒಂದು ಗ್ರೀನ್ ಕಲರ್ ಡ್ರಾಯಿಂಗ್ ಶೀಟ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಒಂದು ಎಲೆ ಶೇಪಲ್ಲಿ ಒಂದು ಕಾರ್ಡ್ಬೋರ್ಡ್ ಶೀಟಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಹೀಗೆ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎಂಟು ಒಂದು ಒಂಬತ್ತು ಫ್ಲವರ್ಸ್ ಇದೆಯಲ್ಲ, ಒಂದೊಂದು ಫ್ಲವರ್ಸ್ಗೆ ಎರಡು ಎರಡು ಎಲೆ ಬರಬೇಕು, ಹಾಗೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಲೀವ್ಸ್ ಎಲ್ಲ ಕಟ್ ಮಾಡಿ ಆಗಿದೆ. ಇದನ್ನ ನಾನು ಈ ರೀತಿ ಹೀಗೆ ಮಧ್ಯೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ತೋರಣದ ವೀಡಿಯೋ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆವಾಗ ನಿಮಗೆ ಈ ಥರ ಲೀವ್ಸ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗತ್ತೆ.
ನೆಕ್ಸ್ಟ್ ನೋಡಿ, ನಾನು ಈ ಒಂದು ಸರದ ಶೇಪಲ್ಲಿ ಒಂದು ಡ್ರಾ ಮಾಡ್ಕೊಂಡಿದ್ದೀನಿ, ಲೈನ್ ಹಾಕಿದ್ದೀನಲ್ವ, ಅದೇ ರೀತಿ ನಾನು ಈ ಶೇಪಲ್ಲೇ ಕರೆಕ್ಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡಿ ಆಗಿದೆ. ಇವಾಗ ನಾನು ಸೆಂಟರಲ್ಲಿ ಹೀಗೆ ಚೆನ್ನಾಗೊಂದಿಷ್ಟು ಗಮ್ನ ಹಾಕ್ತಾ ಇದ್ದೀನಿ. ನೋಡಿ, ಫಸ್ಟು ಹೀಗೆ ಲೀವ್ಸ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಇಲ್ಲಿ ಮತ್ತು ಇಲ್ಲಿ ಎರಡು ಲೀವ್ಸ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ಮತ್ತು ಲೀವ್ಸ್ ಮೇಲ್ಗಡೆನೂ ಒಂದಿಷ್ಟು ಗ್ಲೂನ ಹಾಕಿಬಿಟ್ಟು ನೋಡಿ, ಈ ಸ್ವಲ್ಪ ದೊಡ್ಡ ಫ್ಲವರ್ ಏನಿರತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಗ್ಲೂ ಹಾಕಿ ಹೀಗೆ ಒಂದು ಲೀವ್ಸ್ ಏನಿರತ್ತೆ ಅದನ್ನು ಈ ಕಡೆಯಿಂದ ಸ್ಟಿಕ್ ಮಾಡ್ತಾ ಇದ್ದೀನಿ. ಮತ್ತು ಲೀವ್ಸ್ ಮೇಲ್ಗಡೆನೂ ಚೆನ್ನಾಗಿ ಗಮ್ ಹಾಕಿಬಿಟ್ಟು ಹೀಗೆ ನೋಡಿ, ಇದೇ ರೀತಿ ಇದು ಫುಲ್ ಲೈನಿಗೆ ಎಲ್ಲನೂ ಅಂದರೆ ಎಲ್ಲ ಸ್ಟಿಕ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಈ ಸೈಡಿಗೂ ಅಷ್ಟೇ ನೋಡಿ ಹೀಗೆ, ಈ ಕಡೆನೂ ಅಷ್ಟೇ ಆಲ್ರೆಡಿ ಗಮ್ ಇರತ್ತಲ್ಲ ಅದರ ಮೇಲ್ಗಡೆ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ, ಅಂದರೆ ಕೆಳಗಡೆ ಹೂವಿನ ಕೆಳಗಡೆ. ಇದೇ ಥರ ಈ ಸೈಡು ಸಹ ನಾನು ಲೀವ್ಸ್ನ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಅಷ್ಟು ಲೀವ್ಸು ಮತ್ತು ಫ್ಲವರೆಲ್ಲ ಸ್ಟಿಕ್ ಮಾಡಿ ಆಗಿದೆ. ಈ ರೀತಿ ಕಾಣಿಸ್ತಾ ಇದೆ ನೋಡಿ, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ.
ನೀವು ಬೇಕಿದ್ದರೆ ಈ ಫ್ಲವರ್ ಅಲ್ಲಲ್ಲೆಲ್ಲ ಚಿಕ್ಕ ಚಿಕ್ಕ ಕುಂದನ್ಗಳನ್ನು ಸಹ ಸ್ಟಿಕ್ ಮಾಡ್ಕೋಬೋದು. ಇಲ್ಲಾಂದರೆ ತ್ರೀ ಡಿ ಔಟ್ಲೈನರ್ ಇರುತ್ತಲ್ಲ, ಅದನ್ನು ಸಹ ಸ್ಟಿಕ್ ಮಾಡ್ಕೋಬೋದು. ಆವಾಗ ಇನ್ನೂ ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಹಾರದ ವಿಡಿಯೋ ನೋಡಿಬಿಟ್ಟು ನೀವು ಸಹ ಹೇಗಿದ್ರೂ ಹಬ್ಬ ಬಂದಿದೆ ಅಲ್ವಾ, ಈ ರೀತಿನ ಹಾರನ ಮಾಡಿಕೊಂಡು ದೇವರಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬೇಕು ಅಂತ ಅನಿಸಿದರೆ ಈ ಲೀವ್ಸ್ ಏನಿದೆ ಅದನ್ನು ಗ್ರೀನ್ ಕಲರ್ ಬ್ಲೌಸ್ ಪೀಸ್ ಏನಿರುತ್ತೆ ಅದರಲ್ಲೂ ಸಹ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದರಲ್ಲಿ. ಆದರೆ ಒಂದು ಪ್ರಾಬ್ಲಮ್ ಏನು ಅಂದರೆ ಈ ರೀತಿ ಗ್ರಿಪ್ಪಾಗಿ ನಿಲ್ಲಲ್ಲ, ಫುಲ್ ಕೆಳಗೆ ಬಗ್ಗಿದ ಹಾಗೆ ಆಗಿಬಿಡತ್ತೆ. ಅದರಿಂದ ನಾವು ಆದಷ್ಟು ಈ ರೀತಿ ಪೇಪರನ್ನು ಯೂಸ್ ಮಾಡೋದು ಒಳ್ಳೆಯದು. ಅಂದರೆ ನೋಡಿ, ಈ ಕಲರ್ ಕಾಂಬಿನೇಷನ್ನು ಅಷ್ಟೇ, ವೈಟ್ ಎಲೆ ಮೇಲೆ ವೈಟ್ ಸಾರಿ ವೈಟ್ ಫ್ಲವರು ಮತ್ತು ಗ್ರೀನ್ ಕಲರ್ ಎಲೆ ಎಲ್ಲ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ನಿಮ್ಮ ಮನೆಯಲ್ಲಿ ಹಬ್ಬಕ್ಕೆ ದೇವರಿಗೆ ಈ ರೀತಿ ಹಾರನ ಮಾಡ್ಬೋದು. ಮತ್ತು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಮತ್ತು ನೀವು ಮಾಡಿದ ಆಹಾರ ಹೇಗಾಗಿತ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನೀವು ಯಾವುದಾದ್ರು ಬೇರೆ ಬೇರೆ ರೀತಿಯ ಹಾರನ ಮಾಡಿದರೆ ಅದನ್ನು ಸಹ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕ್ಬೋದು. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಈ ರೀತಿಯ ಸುಂದರವಾದ ಹಾರನ ಮಾಡಿಕೊಂಡು ದೇವರಿಗೆ ಹಾಕ್ಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.